ಅದರಲ್ಲಿ ತಪ್ಪಿದರೆ ಏನಕ್ಕೆ ಏನು ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ.
ಸರ್, ಅದೇ.
ಯಾಕಂದ್ರೆ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ SC ST minority. ಅವ್ರಿಗೆ ಪ್ರಾತಿನಿಧಿಸಬೇಕಂತ ಭಾಳ ದಿನಗಳಿಂದ
ಸರ್, ಇನ್ನೊಂದು ಮಾತು ಹೇಳಿದ್ದಾರೆ.
ಆಸೆ ಇದೆ. ಕರೆಕ್ಟ್. ಈ ಪಕ್ಷ ಬರಲಿಕ್ಕೆ ಬಹಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಇದು ಹೆಂಗಾಗಿದೆ ಅಂದರೆ, ಉದಾಹರಣೆ 1960 ಒಳಗೆ ತೇನ್ಸಿಂಗ್ ಹೆಸರು ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ ಇಡೀ ಜಗತ್ತಿನ ಎಲ್ಲ ಪೇಪರು ಬರ್ದ್ವಿ, ತೇನ್ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೋಡಿ ಇನ್ನೂ 14 ಜನ ಇದ್ರು, ಅವ್ರ ಹೆಸರು ಬರ್ದಿಲ್ಲ. ಇದು ಹಂಗೆ ಇದು ಇನ್ನದಾರೆ, ಇನ್ನೂ ಭಾಳ ಜನ ಅದಾರೆ.
ಕೆಲಸ ಮಾಡಿದ್ದಾರೆ.
ತೇನ್ಸಿಂಗ್ ಹೆಸರು ಮಾತ್ರ ಬಂತು, ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಹಾ ಮಾಡವ, ಅಡಿಗೆ ಮಾಡೋರು ಎಲ್ಲಾರು ಇದ್ರು. ಈ ಪಕ್ಷ ಬರಲಿಕ್ಕೆ 14 ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಆದ ಕೊಡುಗೆ ಇದೆ.